ಚಿಕ್ಕಮಗಳೂರಿನ ಹಂಪಾಪುರ ಶ್ರೀ ಲಕ್ಕಮ್ಮದೇವಿ ನೂತನ ದೇವಾಲಯ ಪ್ರವೇಶ ಮತ್ತು ಗೋಪುರ ಕಳಸ ಪ್ರತಿಷ್ಠಾಪನಾ ಮಹೋತ್ಸವವು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮದಿಂದ ನಡೆಯಿತು.
ಮಾಂಸಪಿಂಡವಾದ ತನ್ನ ದೇಹವನ್ನು ಮಂತ್ರಪಿಂಡವನ್ನು
ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮಿಗಳು ವಿಶೇಷ ಪೂಜೆ ಸಲ್ಲಿಸಿ ಕಳಸ ಸ್ಥಾಪನಾ ಕಾರ್ಯ ನೆರವೇರಿಸಿದರು.
ಕೆಳಗೆ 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 ಹೋಗ್ಬೇಕು.
ಹಂಪಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಲಕ್ಕಮ್ಮದೇವಿ ದೇವಾಲಯದ ಪ್ರಾರಂಭೋತ್ಸವ, ಕಳಸಾರೋಹಣ, ಇವೆಲ್ಲ ಧಾರ್ಮಿಕ ಕಾರ್ಯಕ್ರಮದ ಈ ಹಂಪಾಪುರ ಗ್ರಾಮಕ್ಕೊಂದು ವಿಶೇಷತೆ ಇದೆ. ಯಾವ ಸುವರ್ಣಾಕ್ಷರಗಳಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂತ ಅಕ್ಕಪಕ್ಕರ ಏನ್ ಹಂಪಿ ಇದೆಯಲ್ಲ, ಆ ಹಂಪಿಯಿಂದ ಬಂದಂತ ಜನ ನೀವು. ಆ ಹಂಪಿ ಭಾಗದಿಂದ ಈ ಭಾಗಕ್ಕೆ ಬಂದು ಇಲ್ಲಿ ವಿರೂಪಾಕ್ಷ ದೇವಸ್ಥಾನ ಇದೆ. ವಿರೂಪಾಕ್ಷ ದೇವಸ್ಥಾನವನ್ನ ನೆನಪಿಗೋಸ್ಕರ ನಿರ್ಮಾಣ ಮಾಡಿಕೊಂಡು ತಾಯಿ ಲಕ್ಕಮ್ಮನನ್ನು ಕೂಡ ಜೊತೆಗೆ ಕರ್ಕೊಂಡು ಬಂದಿರುವಂತವ್ರು. ಆದ್ರಿಂದ ಹಂಪಿಯ ವೈಭವವನ್ನ ಈ ಒಂದು ಗ್ರಾಮ ನೆನಪಿಸ್ಕೊಡುತ್ತೆ. ಅದಕ್ಕೆ ಹಂಪಾಪುರ ಅಂತ ಹೆಸರು ಇದಕ್ಕೆ. ಅನ್ನದಾನ ಬಹಳ ದೊಡ್ಡ ದಾನ. ಅನ್ನದಾನಂ ಪರಂ ದಾನಂ. ಎಲ್ಲ ದಾನಗಳಿಗಿಂತ ಬಹಳ ದೊಡ್ಡ ದಾನ ಯಾವ್ದಪ್ಪ ಅಂದ್ರೆ ಅನ್ನದಾನ. ಅದಕ್ಕಿಂತಲೂ ಇನ್ನೂ ಶ್ರೇಷ್ಠವಾಗಿರೋ ದಾನ ಯಾವುದು ಅಂತ ಹೇಳಿದ್ರೆ ವಿದ್ಯಾದಾನ. ಅನ್ನದಾನಂ ಅತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ ಅಂದ್ರು. ಈಗ ಎಲ್ಲರೂ ಊಟ ಮಾಡಿದಾರಲ್ಲ, ಅವರು ಸಾಯಂಕಾಲ ಮತ್ತೆ ಊಟ ಮಾಡ್ಲೇಬೇಕು. ಯಾಕೆಂದ್ರೆ ಅನ್ನೇನ ಕ್ಷಣಿಕಾ ತೃಪ್ತಿ. ಈ ಊಟ ಮಾಡಿದ್ದಿಲ್ಲ ಮತ್ತೆ ಹಸಿವಾಗತ್ತೆ ಸಾಯಂಕಾಲ, ನಾಳೆ ಬೆಳಿಗ್ಗೆ ಮತ್ತೆ ಹಸಿವಾಗತ್ತೆ. ಅನ್ನೇನ ಕ್ಷಣಿಕಾ ತೃಪ್ತಿ. ಇಲ್ಲಿಯವರೆಗೂ ಕೂಡ ಅವರು ಯಾವುದನ್ನು ಆ ಮಠದ ಬಗ್ಗೆ ಮಾತನಾಡಿಲ್ಲ. ಅಂದ್ರೆ ನಾವು ಯಾವುದಕ್ಕೆ ಆದ್ಯತೆ ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರೆ ಜ್ಞಾನಕ್ಕೆ ಆದ್ಯತೆ ಕೊಡ್ಬೇಕಾಗಿತ್ತು ಅಂತ ಹೇಳಿ.
ಕಂಡಿರಲಿಲ್ಲ, ಇಂಥ ಒಂದು ಕಾರ್ಯಕ್ರಮ ಆಗುತ್ತೆ ಅಂತ ನಂಬಿರಲಿಲ್ಲ. ಇವತ್ತು ಬುದ್ಧಿಗಳು ಬಂದು ಈಗ ಅಂದ್ರೆ ಮೂಢನಂಬಿಕೆಯಿಂದ ಹೊರಗಡೆ ಬರಬೇಕು ಹಾಗೂ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಂತ ಮಾತುಗಳನ್ನ ಅಂದ್ರೆ ವಿದ್ಯೆ ಮತ್ತು ಸಂಘಟನೆ ಮುಖಾಂತರವಾಗಿ ಸಮಾಜ ಕಟ್ಟುವಂತ ಕೆಲಸದ ನುಡಿಯನ್ನು ಹೇಳಿ ಆಶೀರ್ವಚನ ನೀಡುವಂತ. ಯಾಕೆಂದ್ರೆ ಇಂಥ ವಿಚಾರವನ್ನ ಇಡೀ ಗ್ರಾಮ ಸದ್ಬಳಕೆ ಮಾಡ್ಕೊಂಡಿರ್ಬೇಕು. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಸದ್ಬಳಕೆಯನ್ನ ಮಾಡ್ಕೋಬೇಕಾಗಿದೆ. ನಮ್ಮೆಲ್ಲರ ಭಾಗ್ಯ ನೋಡಿ, ಒಂದು ಸ್ವಾಮೀಜಿ ಅವರು ಹೇಳಿದ್ರು ಕಳಸ ಹಿಡಿಯುತ್ತದೆ ಮೂಢನಂಬಿಕೆಯಿಂದ ಹೊರಗಡೆ ಬರಬೇಕು ಅಂತ. ಆಗ ಅದೇ ವಿಚಾರದಲ್ಲಿ ಸ್ವಾಮೀಜಿ ಬುದ್ಧಿಯವರು ಕೂಡ ಹೊರಗಡೆ ಬಂದಿದ್ದಾರೆ. ಇವತ್ತು ಇತಿಹಾಸದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಚಾಮರಾಜನಗರಕ್ಕೆ ಹೋದಂತವರೆಲ್ಲರೂ ಅಧಿಕಾರ ಕಳೆದವರು ಅಂತೇಳಿ ಚಾಮರಾಜನಗರಕ್ಕೆ ಹೋಗೋದನ್ನೇ ಬಿಡ್ತಾ ಇದ್ರು. ಉತ್ತರವಾಗಿರ್ತಕ್ಕಂಥದ್ರಲ್ಲಿ ಏನೆಲ್ಲ ಮಾಡಿಸಿದ್ದೇವೆ, ಅಲ್ಲಿ ಕಳಸಾರೋಹಣ ಮಾಡಿದ್ದಾರೆ, ದೇವಸ್ಥಾನದಲ್ಲಿ ಪೂಜೆ ಮಾಡಿ ಕಳಸಾರೋಹಣ ಮಾಡಿದ್ದಾರೆ. ಹಾಗಾಗಿ ಈಗ ಅಭಿನಂದಿಸುವಂತ ಕಾರ್ಯಕ್ರಮವನ್ನ ನಮ್ಮ
ಶ್ರೀ ಲಕ್ಕಮ್ಮದೇವಿ ಮೂಲ ವಿಗ್ರಹಗಳಿಗೆ ಪ್ರಧಾನ ಕುಂಭೋದ್ವಾಸನೆ, ಗ್ರಾಮಾಲಯ ಪ್ರದಕ್ಷಿಣೆ, ಪ್ರಾಣ ಪ್ರತಿಷ್ಠೆ, ಲಕ್ಷ್ಮೀನ್ಮೋಚನ, ಬಲಿಹರಣ, ಗೋಬ್ರಾಹ್ಮಣ, ಧಾನ್ಯ ದೀಪದರ್ಶನ, ಪ್ರಭೂತ ಬಲಿ, ಕದಳಿ ಛೇದನ, ಕೂಷ್ಮಾಂಡ ಛೇದನ, ನಿರೀಕ್ಷೆ, ಅಷ್ಟವದಾನ ಸೇವೆ, ಮಹಾನಿವೇದನೆ ಹೀಗೆ ನಾನಾ ಪೂಜೆಗಳು ನಡೆದವು.